ನಮಸ್ಕಾರ ಸ್ನೇಹಿತರೆ, ನಾನು ಅರ್ಜುನ್, POWER FOCUS NEWS, Hiriyur. Hiriyur ತಾಲೂಕಿಗೆ ಏನೋ ವಾಣಿವಿಲಾಸ ಸಾಗರದಿಂದ ನೀರೇನ ಬಿಟ್ಟಿದ್ದಾರೆ. ಅಚ್ಚುಕಟ್ಟು ಪ್ರದೇಶಗಳಿಗೆ ನೀರು ಹರಿತಾ ಇದೆ. ಆದರೆ ನೀರು ಬಿಡುವುದಕ್ಕೂ ಮುಂಚೆ ಈ ಸರ್ಕಾರಿ ಅಧಿಕಾರಿಗಳು, ವಿಶ್ವೇಶ್ವರಯ್ಯ ಜಲ ನಿಗಮ ಮಂಡಳಿಯವರು ಕಾಲುವೆಯ ಸ್ಥಿತಿಯನ್ನು ಪರೀಕ್ಷೆ ಮಾಡಬೇಕು. ಇಲ್ಲಾಂದರೆ ನೀರು ಪೋಲಾಗುತ್ತೆ. ಎರಡನೇದು, ಆ ಕಾಲುವೆಗಳನ್ನು ವೀಕ್ಷಣೆ ಮಾಡೋದಕ್ಕೆ ಜೀಪು, ಡೀಸೆಲ್ಲು ಜೊತೆಗೆ ಸಹಾಯಕರನ್ನೆಲ್ಲ ಕೊಟ್ಟಿರುತ್ತೆ ಸರ್ಕಾರ. ಆದರೆ ಈ ಅಧಿಕಾರಿಗಳು ಬೆಚ್ಚಗೆ ಮನೇಲಿ ಮಲ್ಕೊಂಡಿರ್ತಾರೆ. ಏನಿದೆ ಕೆಲಸ ಅವ್ರಿಗೆ? ನೀರು ಬಿಟ್ಟಾಗ ಮಾತ್ರ ಕೆಲಸ ಇರೋದು. ಇಲ್ಲಾಂದ್ರೆ ಏನಿದೆ, ಡ್ಯಾಮಲ್ಲಿ ಹೋಗಿ ಏನಾರು ಕೆಲಸ ಮಾಡ್ತಿರ್ತಾರೆ. ಡ್ಯಾಮ್ಗೆ ರಾಜಕೀಯ ವ್ಯಕ್ತಿಗಳು ಬರ್ತಾರೆ ಅಂದ ತಕ್ಷಣ ಸಿಂಗಾರ ಮಾಡ್ತಾರೆ ಹೊರತಾಗಿ ರೈತರ ಅಚ್ಚುಕಟ್ಟು ಪ್ರದೇಶಗಳಿಗೆ ನೀರು ಹೋಗುವಂತಹ ಕಾಲುವೆಗಳನ್ನು ಸಿಂಗಾರ ಮಾಡೋ ಕೆಲಸ ಮಾಡೋದಲ್ಲ ಅವರು. ಇದ್ರ ಕಡೆ ತಾಲೂಕು ಅಧಿಕಾರಿಗಳು ಮತ್ತು ರೈತ ಸಂಘದವರು ಗಮನ ಕೊಡಬೇಕು. ಇಲ್ಲಾಂದರೆ ಕೆಲಸ ಆಗಲ್ಲ.